ನೋಡಿ, SIT ತನಿಖೆ ನಡೀತಾ ಇದೆ. SIT report ಕೊಡುತ್ತೆ, ಅದು ಯಾವಾಗ ಅಂತ ಕೂಡ ನಾನು ಹೇಳ್ತೀನಿ. ಯಾಕಂದರೆ ನಿಮ್ಮಲ್ಲಿ ಬಹುತೇಕರೀಗ ಬಯಸ್ತಾ ಇರೋದೇನು, ಸತ್ಯ ಗೊತ್ತಾಗಬೇಕು. ಸತ್ಯ ಗೊತ್ತಾಗೋದು ಹೇಗೆ? ತನಿಖೆಯಿಂದ. ತನಿಖೆ ವರದಿಯನ್ನು ಕೊಟ್ಟಾಗ ತನಿಖೆ ವರದಿಯಲ್ಲಿ ಏನಿದೆ ಅದು ಸತ್ಯವನ್ನು ಹೇಳುತ್ತೆ ಅನ್ನುವಂಥ ಒಂದು ಆಶಾಭಾವ. ಅದಕ್ಕೋಸ್ಕರ ಎಷ್ಟು ಬೇಗ SIT ತನಿಖೆಯಿಂದ ಪೂರ್ಣಗೊಳಿಸಿ ವರದಿಯನ್ನು ಕೊಡುತ್ತೋ ಅಂತ ಕಾಯ್ತಾ ಇದ್ದೀರಿ. ದಾವ ಅಂತ ಸಹಜ, ಆದರೆ ನಮಗಿರುವ ದಾವ ಅಂತ SIT ಅಧಿಕಾರಿಗಳಿಗಿರಲ್ಲ. ಅವರಿಗೆ ಸತ್ಯವನ್ನೇ ಹುಡುಕಬೇಕು ಅಂದರೆ ಅಷ್ಟು ಟೈಮ್ ಬೇಕಾಗತ್ತೆ, ಅವರು ಅವಸರ ಮಾಡ್ಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಅವರು ಟೈಮ್ ತಗೋತಾ ಇದ್ದಾರೆ. ಹಾಗಾದ್ರೆ ಯಾವಾಗ ಕೊಡ್ಬೋದು ರಿಪೋರ್ಟು? ಒಂದು. ಇನ್ನೊಂದು, ಇದರ ನಡುವೆ ಹಲವು ಧ್ವನಿ ಪ್ರತಿಧ್ವನಿಗಳೆಲ್ಲ ಕೇಳಿ ಬರ್ತಾ ಇದೆ. ಏನು, ಯಾವುದು ಸತ್ಯ, ಯಾವುದು ಸುಳ್ಳು, ಈ ಪ್ರಶ್ನೆಗಳನ್ನೂ ಹುಟ್ಟಾಕ್ತಾ ಇದೆ. ನೋಡಿ, ಈಗ ಫಾರ್ ಎಕ್ಸಾಂಪಲ್ ನಾನು ನಿಮ್ಗೆ ಹೇಳೋವಂಥದ್ದು, ನೀವು ಗಮನಿಸಿರ್ತೀರಿ, ಈಗ ಚಿನ್ನಯ್ಯ ಅವನ ಸುತ್ತವೇ ಈಗ ಏನಪ್ಪ ಈ ರೀತಿಯೂ ಮಾಡ್ಬೋದಾ, ಒಬ್ಬ ವ್ಯಕ್ತಿ ಹೀಗೂ ಮಾಡ್ಬೋದಾ ಅನ್ನುವಂಥ ಪ್ರಶ್ನೆಯನ್ನು ಹುಟ್ಟಾಕುವ ರೀತಿಯ ಮಾಹಿತಿಗಳೆಲ್ಲ ಬರ್ತಾ ಇದೆ. ಎರಡೂ ಆಯಾಮದಲ್ಲೂ ಬರ್ತಾ ಇದೆ. ಎರಡೂ ಧ್ರುವದಲ್ಲಿ ನಿಂತಿರೋರು ಕೂಡ ಒಂದೊಂದು ರೀತಿಯಲ್ಲಿ ಮಾಹಿತಿಯನ್ನು ಹಂಚಿಕೊಡ್ತಾ ಇದ್ದಾರೆ. ಈಗ ಏನಾಗ್ತಾ ಇದೆ ಹಾಗಾದ್ರೆ, ನಿಜವಾಗ್ಲೂ ಏನಾಗ್ತಾ ಇದೆ ಅನ್ನುವಂಥ ಕ್ಲಾರಿಟಿಯನ್ನು ಕೊಡುವಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ. ನೋಡಿ, ಫಾರ್ ಎಕ್ಸಾಂಪಲ್ ಈಗ ಚಿನ್ನಯ್ಯನ ವಿಷಯನೇ ತೆಗೆದುಕೊಳ್ಳೋದಾದರೆ, ಈಗ ಒಂದು ಧ್ರುವದಲ್ಲಿ ನಿಂತಿರೋರು ಹಂಚ್ಕೊಳ್ತಾ ಇರೋ ಮಾಹಿತಿ ಏನಪ್ಪ ಅಂದರೆ, ಈಗಾಗಲೇ ಚಿನ್ನಯ್ಯ ತಪ್ಪು ಒಪ್ಕೊಂಡ್ಬಿಟ್ಟಿದ್ದಾನೆ, ಅವನೇ ಸ್ವತಃ ತಪ್ಪನ್ನು ಒಪ್ಕೊಂಡ್ಬಿಟ್ಟಿದ್ದಾನೆ, ಅದೇ ಕಾರಣಕ್ಕಾಗಿ ಅವನ್ನ ಅರೆಸ್ಟ್ ಮಾಡಿದ್ದಾರೆ, ವಶದಲ್ಲಿ ಇಟ್ಕೊಂಡಿದ್ದಾರೆ, ಅವನ್ನೇ ತನಿಖೆ ನಡೆಸ್ತಾ ಇದ್ದಾರೆ ಅನ್ನುವ ಅರ್ಥದಲ್ಲಿ ವ್ಯಾಖ್ಯಾನ ಮಾಡುವಂತೆ ಈಗ ಒಂದು ಕಡೆಯಿಂದ ಮಾಹಿತಿ ಬರ್ತಾ ಇದೆ. ಇನ್ನೊಂದು ಕಡೆ ಏನು ಬರ್ತಾ ಇದೆ ಅದನ್ನು ಹೇಳ್ತೀನಿ. ಅದೇ ಚಿನ್ನಯ್ಯನ ಕುರಿತೇ, ಚಿನ್ನಯ್ಯ ನಿಜಕ್ಕೂ ಯಾವ ರೀತಿಯಲ್ಲಿ SITಯ ಅಧಿಕಾರಿಗಳ ಕೈಯಲ್ಲಿದ್ದಾನೆ ಅನ್ನೋದನ್ನು ಹೇಳುವಂಥ ಮಾಹಿತಿಗಳು ಕೂಡ ಬರ್ತಾ ಇದೆ, ಅದನ್ನು ಕೂಡ ನಾನು ಹೇಳ್ತೀನಿ. ಅವ್ರೇನು ಹೇಳ್ತಾ ಇದ್ದಾರೆ, ಈಗ ಅವನ್ನ ಅರೆಸ್ಟ್ ಮಾಡಿದಾರಲ್ಲ, ತಪ್ಪನ್ನು ಒಪ್ಪಿಕೊಂಡಿದ್ದರಿಂದಲೇ ಅವನ್ನ ಅರೆಸ್ಟ್ ಮಾಡಿದ್ದಾರೆ. ಹಾಗೂ ಇದರ ಬಗ್ಗೆ ನೋಡಿ, ಅಧಿವೇಶನ ನಡೆಯುವಾಗಲೇ ಒಮ್ಮೆ ಪ್ರಸ್ತಾಪ ಆಯಿತು. ಸ್ವತಃ ಆರ್ ಅಶೋಕ್ ವಿರೋಧ ಪಕ್ಷದ ನಾಯಕರು ಚಿನ್ನಯ್ಯ ತಪ್ಪೊಪ್ಪಿಕೊಂಡಿದ್ದಾನೆ ಅನ್ನುವಂಥ ವರದಿ ಬರ್ತಾ ಇದೆ ಒಂದು ವಾಹಿನಿಯಲ್ಲಿ ಅಂತ ಹೇಳಿದಾಗ, ಖಾಸಗಿ ವಾಹಿನಿಯಲ್ಲಿ ಅಂತ ಹೇಳಿದಾಗ, ಸ್ವತಃ ಗೃಹ ಸಚಿವರು ಅದಕ್ಕೆ ಉತ್ತರ ಕೊಟ್ಟರು, ನೀವೇನು ಹೇಳ್ತಾ ಇದ್ದೀರಲ್ಲ ಅದು ಸತ್ಯ ಅಲ್ಲ ಅಂತಲೇ ಹೇಳಿದ್ರು ಅವರು. ಇದೇ ಮಾಹಿತಿಯನ್ನು ಹೇಳಿದ್ರು ಅವರು. ಇದು ಸದನದಲ್ಲಿ ಪ್ರಸ್ತಾಪ ಆದಂಥದ್ದು. ಸೊ ಈಗ ಗೃಹ ಸಚಿವರೇ ಹೀಗೆ ಹೇಳಿರುವಾಗ ಹಾಗಾದರೆ ಅದು ಸದನದಲ್ಲಿ ನಿಂತು ಆನ್ ರೆಕಾರ್ಡ್ ಕಡತದಲ್ಲಿ ದಾಖಲಾಗುವ ಹಾಗೆ ಹೇಳಿರುವಾಗ, ಹಾಗಾದರೆ ಅದಾದ ನಂತರ ಏನಾದರೂ ಬೆಳವಣಿಗೆ ಆಯಿತಾ? ಹಾಗಾದರೆ ಒಂದು ಆಯಾಮ, ಒಂದು ಧ್ರುವದಲ್ಲಿ ನಿಂತಿರುವವರು ಹೇಳ್ತಿರುವಂಥದ್ದು, ಇನ್ನೊಂದು ಧ್ರುವದಲ್ಲಿ ನಿಂತಿರೋರು ಹೇಳ್ತಿರೋದು ಅಂದರೆ, ಕೆಲವು ಸಾಮಾಜಿಕ ಜಾಲತಾಣಗಳಲ್ಲಿ ವರದಿಯಾಗಿರೋ ಪ್ರಕಾರನೇ ನೋಡೋದಾದರೆ, ಚಿನ್ನಯ್ಯ ಸೌಜನ್ಯ ಮೃತದೇಹವನ್ನು ಕೂಡ ನಾನೇ ಡಿಸ್ಪೋಸ್ ಮಾಡಿದ್ದೆ ಅಂತ ಹೇಳಿಕೆಯನ್ನು ಕೊಟ್ಬಿಟ್ಟಿದ್ದಾನೆ. ಆ ಹೇಳಿಕೆಯನ್ನು ಕೊಟ್ಟಿರುವ ಹಿನ್ನೆಲೆಯಲ್ಲಿ ಈಗ ಆತನ ವಶಕ್ಕೆ ಪಡೆದು ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ. ಸೊ ಸೌಜನ್ಯ ಪ್ರಕರಣ ಇದರ ಮೂಲಕ ರೀಓಪನ್ ಆಗ್ತಾ ಇದೆ ಅನ್ನುವ ಅರ್ಥದಲ್ಲೂ ವ್ಯಾಖ್ಯಾನವನ್ನು ಮಾಡ್ತಾ ಇದ್ದಾರೆ ವಿರುದ್ಧ ಧ್ರುವದಲ್ಲಿ ನಿಂತಿರುವಂಥವ್ರು.
ಒಂದು ಧ್ರುವಕ್ಕೆ ಇನ್ನೊಂದು ಧ್ರುವ ವಿರುದ್ಧವಾಗಿ ನಿಂತು ಈ ಒಂದು ವ್ಯಾಖ್ಯಾನವನ್ನು ಮಾಡ್ತಾ ಇದೆ. ಹಾಗಾದರೆ ಇದು ಸಾಧ್ಯವಾ? ಇದಕ್ಕೂ ಅಲ್ಲೇ ಉತ್ತರವು ಬರುತ್ತೆ. ಏನಂತ? SIT ರಚನೆ ಆಗಿರೋದು ಸೌಜನ್ಯ ಪ್ರಕರಣದ ತನಿಖೆಗಲ್ಲ. ಇದು ಈಗ ಏನು ಆರೋಪ ಬಂತಲ್ಲ, ಧರ್ಮಸ್ಥಳ ಎನ್ನುವ ಗ್ರಾಮದಲ್ಲಿ ನೂರಾರು ಶವಗಳನ್ನ ಹೂತಿಡಲಾಗಿದೆ ಅನ್ನುವಂಥ ಆಪಾದನೆ ಬಂದ ಹಿನ್ನೆಲೆಯಲ್ಲೇ SIT ರಚನೆ ಆಗಿರೋದು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾರೇ ಸಾಕ್ಷಿದಾರರಾಗಿ ಬಂದರು, ಯಾರೇ ದೂರನ್ನು ಕೊಟ್ಟರು ಅದನ್ನು ಪರಿಶೀಲಿಸುತ್ತೆ. ಆದರೆ ಸೌಜನ್ಯ ಪ್ರಕರಣವನ್ನಲ್ಲ ಅನ್ನುವಂಥ ಸ್ಪಷ್ಟನೆಯನ್ನು ಕೆಲವರು ಕೊಡ್ತಾ ಇದ್ದಾರೆ. ಆದರೆ ಇದರ ನಡುವೆ ನೋಡಿ, ನಿನ್ನೆ ಸೌಜನ್ಯ ತಾಯಿ ಕುಸುಮಾ ಅವರು ಹೋಗಿ ಪ್ರಣಬ್ ಮೋಹಂತಿ ಅವರಿಗೆ ಅಡ್ರೆಸ್ ಮಾಡಿ ಒಂದು ಪತ್ರ ಕೊಟ್ಟಿದ್ದಾರೆ. ಏನಂತ? ಚಿನ್ನಯ್ಯ ಕೊಟ್ಟಿರುವಂಥ ಸಂದರ್ಶನಗಳಲ್ಲಿ ಒಂದು ಮಾತನ್ನು ಹೇಳಿದ್ದಾನೆ. ಏನಂದರೆ, ಸೌಜನ್ಯ ಮೃತದೇಹವನ್ನು ತಾನೇ ಡಿಸ್ಪೋಸ್ ಮಾಡಿದ್ದು ಅನ್ನುವ ಅರ್ಥದ ಹಿನ್ನೆಲೆಯಲ್ಲಿ ಆತನಿಗೆ ಅದನ್ನು ಕೂಡ ಸೌಜನ್ಯ ಮೃತದೇಹವನ್ನು ಹೂತು ಹಾಕುವಂತಹ ಸಂಚು ನಡೆದಿರುವಂತಹ ಸಾಧ್ಯತೆ ಇದೆ. ಆ ಸಾಧ್ಯತೆಯ ಬಗ್ಗೆ ಸತ್ಯ ಏನು ಅಂತ ಗೊತ್ತಾಗಬೇಕಂದ್ರೆ, ವಾಸ್ತವ ಏನು ಅಂತ ಬಹಿರಂಗ ಆಗಬೇಕು ಅಂದರೆ, ಚಿನ್ನಯ್ಯನನ್ನು ನಾರ್ಕೋ ಅನಾಲಿಸಿಸ್ ಟೆಸ್ಟ್ಗೆ ಒಳಪಡಿಸಿ ಸತ್ಯ ಏನು ಅಂತ ತಿಳ್ಕೊಳ್ಬೇಕು ಅಂತ ಹೇಳಿ ಅವರು ಇದನ್ನು ದೃಢಪಡಿಸಿ, ಆತ ಕೊಟ್ಟಿರೋ ಹೇಳಿಕೆಯನ್ನು ಆ ಮೂಲಕ ದೃಢಪಡಿಸಿ ಅಂತ ಅವರೊಂದು ಪತ್ರವನ್ನು ಕೊಟ್ಟು ಬಂದಿದ್ದಾರೆ. ಅದನ್ನು ಸ್ವೀಕಾರ ಮಾಡಿದೆ SIT ಸ್ವೀಕಾರ ಮಾಡಿ ಹಿಂಬರಹವನ್ನು ಕೊಟ್ಟು ಕಳಿಸಿದ್ದಾರೆ. ಹೀಗೆ ಚಿನ್ನಯ್ಯನ ನಾರ್ಕೋ ಅನಾಲಿಸಿಸ್ ಟೆಸ್ಟ್ನ ಮನವಿ SITಗೆ ಸಲ್ಲಿಕೆ ಆಗುವ ಹೊತ್ತಿನಲ್ಲೇ ಈ ಕಡೆ ಸಂತೋಷ್ ರಾವ್ ನಾರ್ಕೋ ಅನಾಲಿಸಿಸ್ ಟೆಸ್ಟ್ ಆಗಿಬಿಟ್ರೆ ಸೌಜನ್ಯ ಹತ್ಯೆಯ ಸತ್ಯ ಬಹಿರಂಗ ಆಗ್ಬಿಡುತ್ತೆ ಅನ್ನುವಂಥ ವಾದ ಮತ್ತೊಂದು ಧ್ರುವದಿಂದ ಬರಲಿಕ್ಕೆ ಶುರುವಾಗಿದೆ. ಎರಡೂ ಧ್ರುವಗಳಲ್ಲಿ ಯಾವ ರೀತಿಯ ಮಾಹಿತಿಗಳು ಬರ್ತಾ ಇದೆ, ಏನೆಲ್ಲ ನಡೀತಾ ಇದೆ ಅನ್ನೋದನ್ನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. SIT ಯಾವಾಗ ರಿಪೋರ್ಟ್ ಕೊಡುತ್ತೆ ಹೇಳ್ತೀನಿ ನಾನು ನಿಮಗೆ. SIT ವರದಿಯೇ ಸತ್ಯವನ್ನು ಹೇಳಲಿಕ್ಕೆ ಸಾಧ್ಯ, ಅದೇ ಅಂತಿಮವಾದ ಸತ್ಯ. ಆದರೆ ಈಗ ಧ್ವನಿ ಪ್ರತಿಧ್ವನಿಗಳು ಈ ರೀತಿ ಬರ್ತಾ ಇದೆ ಅನ್ನೋದನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ನೋಡಿ, SIT ಯಾವಾಗ ರಿಪೋರ್ಟ್ ಕೊಡ್ಬೋದು ಹಾಗಾದರೆ? ನನ್ನ ಅಂದಾಜಿನ ಪ್ರಕಾರ ನೋಡಿ, ಯಾಕಂದರೆ ಮೊನ್ನೆ ಅಧಿವೇಶನ ನಡೆಯುವಾಗಲೇ BJPಯ ನಾಯಕರೆಲ್ಲ ಮಧ್ಯಂತರ ವರದಿಯನ್ನು ಮಂಡನೆ ಮಾಡಿ ಅಂತಲೇ ಒತ್ತಾಯವನ್ನು ಮಾಡಿದರು. ಸುನಿಲ್ ಕುಮಾರ್ ಒತ್ತಾಯ ಮಾಡಿದರು, ಸುರೇಶ್ ಕುಮಾರ್ ಒತ್ತಾಯ ಮಾಡಿದರು, ಆರ್ ಅಶೋಕ್ ಅವರು ಒತ್ತಾಯ ಮಾಡಿದರು. ಆದರೆ ಪರಮೇಶ್ವರ್ ಅವರು ಅದು ಆ ರೀತಿ ಆಗೋದಿಲ್ಲ, SITಗೆ ನಾವು ಫ್ರೀ ಹ್ಯಾಂಡ್ ಕೊಟ್ಟಿದ್ದೀವಿ, ಅವರೇ ತೀರ್ಮಾನ ಮಾಡಬೇಕು, ಯಾವಾಗ ತನಿಖೆ ಪೂರ್ಣ ಆಗಬೇಕು, ತನಿಖೆ ಯಾವ ದಿಕ್ಕಿನಲ್ಲಿ ಹೋಗಬೇಕು, ಯಾವಾಗ ವರದಿಯನ್ನು ಕೊಡಬೇಕು, ಅದು ಮಧ್ಯಂತರ ವರದಿಯೋ ಅಥವಾ ಪೂರ್ಣ ಪ್ರಮಾಣದ ವರದಿಯೋ ಅದನ್ನು SIT ತೀರ್ಮಾನ ಮಾಡುತ್ತೆ. ನಾವು ಮಧ್ಯಪ್ರವೇಶ ಮಾಡೋದಿಲ್ಲ, SIT ತನಿಖೆಯಲ್ಲಿ ನಾವು ಮೂಗು ತೂರಿಸೋದಿಲ್ಲ, ನಾವ್ಯಾರು ಒಂದು ಫೋನ್ನ ಕೂಡ ಮಾಡಿಲ್ಲ ಅಂತ ಸ್ವತಃ ಗೃಹ ಸಚಿವರು ಹೇಳಿದರು. ಹೀಗೆ ಗೃಹ ಸಚಿವರು ಹೇಳಿರುವಾಗ ಸಹಜವಾಗಿ ಪ್ರಶ್ನೆ ಬರುತ್ತೆ, ಹಾಗಾದರೆ ಯಾವಾಗ ಕೊಡ್ಬೋದು? ಆದರೆ ಅವ್ರ ಮೇಲೆ ಒತ್ತಡ ಇತ್ತು, SIT ವರದಿಯನ್ನು, ಮಧ್ಯಂತರ ವರದಿಯನ್ನಾದರೂ ಮಂಡನೆ ಮಾಡಬೇಕು ಅಂತ. ಮುಂದಿನ ಅಧಿವೇಶನದ ಹೊತ್ತಿಗೆ ಮತ್ತಷ್ಟು ಒತ್ತಡ ಹೆಚ್ಚಾಗುತ್ತೆ. SIT ವರದಿಯಲ್ಲಿ ಕೇಳೇ ಕೇಳ್ತಾರೆ, SIT ವರದಿ ಕನಿಷ್ಠ ನೀವು ಒಂದು ಇಂಟರ್ಮ್ ರಿಪೋರ್ಟ್ ಆದರೂ ತಗೊಂಡು ಕೊಡಿ ಅಂತ ಕೇಳೇ ಕೇಳ್ತಾರೆ. ಸರ್ಕಾರದ್ದು ಹೊಣೆಗಾರಿಕೆ ಇರುತ್ತೆ, ಜವಾಬ್ದಾರಿ ಇರುತ್ತೆ, ಅವ್ರ ಮಾಹಿತಿಯನ್ನು ಸದನದ ಮುಂದೆ ಇಡಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲಿ ಬಹುತೇಕ ಮುಂದಿನ ಅಧಿವೇಶನದ ಹೊತ್ತಿಗೆ, ಅದರ ಒಳಗೆ, ಮುಂದಿನ ಅಧಿವೇಶನದ ಒಳಗಾಗಿ ತನಿಖೆ ಆ ಹಂತಕ್ಕೆ ಮುಟ್ಟಿದ್ದರೆ ಒಂದು ಮಧ್ಯಂತರ ವರದಿಯನ್ನಾದರೂ ಪಡೆದುಕೊಳ್ಳಬಹುದು ಅನ್ನುವುದು ಒಂದು ಸಾಧ್ಯತೆ. ಯಾವಾಗ ಮುಂದಿನ ಅಧಿವೇಶನ ನಡೆಯೋದು ಯಾವಾಗ ನೋಡಿ, ನೆಕ್ಸ್ಟ್ ಮುಂದಿನ ಅಧಿವೇಶನ ಇರೋದು ಚಳಿಗಾಲದ ಅಧಿವೇಶನ. ಚಳಿಗಾಲದ ಅಧಿವೇಶನ ನಡೆಯೋದು ಬೆಳಗಾವಿಯಲ್ಲಿ, ಸುವರ್ಣಸೌಧದಲ್ಲಿ. ಅದು ಸಾಮಾನ್ಯವಾಗಿ ನಡೆಯೋದು ನವೆಂಬರ್ ಮಧ್ಯಭಾಗ ಅಥವಾ ಅಂತ್ಯ ಅಥವಾ ಡಿಸೆಂಬರ್ ಮೊದಲ ಎರಡನೇ ವಾರದಲ್ಲಿ. ಆ ಒಂದು ತಿಂಗಳ ನಡುವಿನ ಅವಧಿಯಲ್ಲಿ ಚಳಿಗಾಲದ ಅಧಿವೇಶನ ನಡೆಯುತ್ತೆ. ಅದೇ ಮುಂದಿನ ಅಧಿವೇಶನ. ಇನ್ನೇನಾದರೂ ಮಧ್ಯದಲ್ಲಿ ಇದಕ್ಕೋಸ್ಕರ ವಿಶೇಷ ಅಧಿವೇಶನ ಕರೆದ್ರೆ ಅದು ಪ್ರತ್ಯೇಕ. ಆದರೆ ಈಗ ವಾಡಿಕೆಯ ಪ್ರಕಾರ ನಡೆಯೋದು ನವೆಂಬರ್ ಅಂತೆ ಡಿಸೆಂಬರ್ನಲ್ಲಿ ಮುಂದಿನ ಅಧಿವೇಶನ ನಡೆಯುತ್ತೆ. ಅದರ ಒಳಗಾಗಿ ಇವರು ಒಂದು ಮಧ್ಯಂತರ ವರದಿಯನ್ನಾದರೂ ಪಡೆದುಕೊಳ್ಬಹುದು ಅನ್ನೋದು ಒಂದು ಸಾಧ್ಯತೆ. ಅದೊಂದು ಸಾಧ್ಯತೆ ಇದೆ ಅಂತ. ಬಹುಶಃ ಆ ದೃಷ್ಟಿಯಿಂದ ನೋಡೋದಾದರೆ ಖಂಡಿತವಾಗಿಯೂ SIT ವರದಿಯ ಕಡೆ ಎಲ್ಲರ ಚಿತ್ತ ನೆಟ್ಟಿದೆ. ಅದೇನು ಕೊಡುತ್ತೆ, ಯಾವುದು ಈ ಧ್ವನಿ ಪ್ರತಿಧ್ವನಿಗಳ ನಡುವೆ ಯಾವುದು ಸತ್ಯ ಯಾವುದು ಸುಳ್ಳು, ಅದನ್ನು ತಿಳಿದುಕೊಳ್ಳುವ ಕುತೂಹಲ ಧಾವಂತ ಸಹಜವಾಗಿದೆ. ಆದರೆ ತಾಳ್ಮೆ ಕೂಡ ಇರಬೇಕಾಗುತ್ತೆ. ಆ ವರದಿಯಲ್ಲೇನಿದೆ, ಆ ವರದಿ ಒನ್ಸ್ ಸರ್ಕಾರಕ್ಕೆ ಸಲ್ಲಿಕೆ ಆದ ನಂತರ ಆ ಮಾಹಿತಿಯನ್ನು ನಾನು ಕೂಡ ತೆಗೆದುಕೊಂಡು ಬರ್ತೇನೆ. ಆದರೆ ಈಗ ನಾನು ಹೇಳಿದ್ನಲ್ಲ, ಧ್ವನಿ ಪ್ರತಿಧ್ವನಿಗಳು ಚಿನ್ನಯ್ಯನ ಕುರಿತು, ಸೌಜನ್ಯ ಹತ್ಯೆ ಅದರ ತನಿಖೆಯ ಕುರಿತು, ನಾರ್ಕೋ ಅನಾಲಿಸಿಸ್ ಟೆಸ್ಟ್ ಕುರಿತು ಧ್ವನಿ ಪ್ರತಿಧ್ವನಿಗಳು ಕೇಳ ಬರ್ತಾ ಇದೆಯಲ್ಲ, ಅದಕ್ಕೆ ಸಂಬಂಧಿಸಿದ ಹಾಗೆ ಸಹಜವಾಗಿರುವಂಥ ಪ್ರಶ್ನೆ, ಯಾವುದು ಸತ್ಯ ಇರ್ಬೋದು, ಯಾವುದು ಸುಳ್ಳು? SIT ವರದಿ ಅಂತಿಮವಾಗಿ ಗೊತ್ತಾಗುತ್ತೆ. ಆದರೆ ಇವತ್ತಿಗೆ ಈ ಕ್ಷಣಕ್ಕೆ ನೋಡೋದಾದರೆ ಈ ಚರ್ಚೆಗಳನ್ನೆಲ್ಲ ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಲ್ಲ, ನಿಮ್ಮ ಪ್ರಕಾರ ಯಾವುದು ಸತ್ಯ ಯಾವುದು ಸುಳ್ಳು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.